Hello hi friends, welcome back to Topic in Kannada YouTube channel. Friends, ನಾ ಇವತ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀಪ್ಪ ಅಂತಂದರೆ, ಗಂಗಾ ಕಲ್ಯಾಣ ಯೋಜನೆಯ ಅರ್ಜಿ ಸಲ್ಲಿಸಲು 2025-26ನೇ ಸಾಲಿನ ಅರ್ಜಿಗಳು ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಈ ಯೋಜನೆಯಡಿಯಲ್ಲಿ ಕೊಳವೆ ಬಾವಿ ಕೊರೆಸಲು ಸಹಾಯಧನ ಮತ್ತು ವಿದ್ಯುತ್ ಸಬ್ಸಿಡಿಗೆ ಸೇರಿದಂತೆ ಸಾಕಷ್ಟು ಸಾಲ ಸೌಲಭ್ಯಗಳನ್ನು ನಿಗಮದಿಂದ ನೀಡಲಿದೆ ಅಂತ ಹೇಳ್ಬೋದು. ಹಾಗಾದರೆ ಅರ್ಜಿ ಸಲ್ಲಿಸಲು ಉದ್ದೇಶ ಏನು, ಮತ್ತು ಯೋಜನೆಯ ಸೌಲಭ್ಯಗಳೇನೇನಿರ್ತಾವು, ಮತ್ತು ಯೋಜನೆಯ ಅರ್ಹತೆಗಳು ಏನೇನಿರ್ತಾವು, ಮತ್ತು ಅರ್ಜಿ ಸಲ್ಲಿಸುವ ಅಗತ್ಯ ದಾಖಲಾತಿಗಳು ಏನೇನು ಬೇಕು, ಮತ್ತು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಮತ್ತು ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದೇ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Topic in Kannada YouTube channel subscribe ಮಾಡ್ಕೊಂಡ್ರೆ ಈಗಲೇ ಕೆಳಗಡೆ ಹೋಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಫ್ರೆಂಡ್ಸ್, ನಾವು ಮೊದಲನೇದಾಗಿ ಯೋಜನೆಯ ಸೌಲಭ್ಯಗಳು ಏನೇನು ಅಂತ ತಿಳ್ಕೊಳ್ಳೋಣ. ನೀವು ಕೊಳವೆ ಬಾವಿ ಕೊರೆಸಲು ನಿಮಗೆ 2 ಲಕ್ಷವರೆಗಿನ ಸಾಲ ಸೌಲಭ್ಯ ಸಿಗುತ್ತೆ. ಹಾಗಾದರೆ ಮತ್ತು ಬಡ್ಡಿ ನಿಮಗೆ 4% ಇರುತ್ತೆ. ಮತ್ತು ವಿದ್ಯುದೀಕರಣ ಅಂದರೆ ವಿದ್ಯುತ್ ಏನಾದರೂ ಕೊಳವೆ ಬಾವಿ ವಿದ್ಯುತ್ ಪಡಿಬೇಕಾದ್ರೆ ನಿಮಗೆ ಸಾಲ ಸೌಲಭ್ಯ ಎಷ್ಟು ಸಿಗುತ್ತಪ್ಪ ಅಂತಂದ್ರೆ 75,000 ಸಬ್ಸಿಡಿ ಸಿಗುತ್ತೆ ನಿಮಗೆ. ಮತ್ತು ಲೋನ್ ಸ್ವರೂಪ, ಲೋನ್ ಹೇಗೆ ಕೊಡ್ತಾರಪ್ಪ ಅಂತಂದ್ರೆ ಭದ್ರಹ ರೈತ ಸಾಲ ಅಂತಂದು ಹೇಳ್ಬೋದು. ಮತ್ತು ಮರುಪಾವತಿ ಹೇಗೆ ಇರುತ್ತಪ್ಪ ಅಂದರೆ, ನೀವು ಸಾಲ ತೆಗೆದುಕೊಂಡು 6 ತಿಂಗಳ ಬಿಟ್ಟು ನೀವು 34 ಕಂತು ಸುಲಭ ಕಂತುಗಳಲ್ಲಿ ನೀವು ಕಟ್ಬೋದಾಗಿದೆ ಫ್ರೆಂಡ್ಸ್. ಮತ್ತು ನೀರಿಲ್ಲದ ಬಾವಿಗೆ, ನೀವೇನೋ ನೀರಿಲ್ಲದ ಬಾವಿಗೆ ಏನಾದರೂ ನೀವು ನೀರು ತುಂಬಿಸಿ ನಿಮ್ಮ ಹೊಲಕ್ಕೆ ಏನಾದರೂ ಬಿಡಬೇಕಪ್ಪ ಅಂತಂದ್ರೆ ಅದಕ್ಕೆ ನೀವು ಅಸಲು ಮಾತ್ರ, ಬಡ್ಡಿ ಏನು ಇರಂಗಿಲ್ಲ, ಇದಕ್ಕೆ ಅಸಲು ಮಾತ್ರ ಮರುಪಾವತಿ ಮಾಡೋದಾಗಿದೆ ಫ್ರೆಂಡ್ಸ್. ಹಾಗಾದರೆ ಈ ಯೋಜನೆಯ ಮುಖ್ಯ ಉದ್ದೇಶ ಏನಿರುತ್ತಪ್ಪ ಅಂತಂದ್ರೆ, ಈ ಯೋಜನೆಯ ಉದ್ದೇಶ ಬಂದ್ಬಿಟ್ಟು ನೀರಾವರಿ ಸೌಲಭ್ಯವಿಲ್ಲದ ಸಣ್ಣ ರೈತರಿಗೆ ಕೊಳವೆ ಬಾವಿ ಕೊರೆಸಿ ಮತ್ತು ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವುದು ನೆರವಾಗುವ ಒಂದು ದೊಡ್ಡ ಉದ್ದೇಶ ಅಂತಲೇ ಹೇಳ್ಬೋದು. ಮತ್ತು ಹಾಗಾದರೆ ಅರ್ಜಿ ಸಲ್ಲಿಸಲು ಅರ್ಹತೆಗಳು ಏನೇನು ಇರಬೇಕಾಗುತ್ತಪ್ಪ ಅಂತಂದ್ರೆ, ಸಾಮಾನ್ಯ ರೈತದ ವರ್ಗದ ಜನರಿಗೆ ವೈಶ್ಯ ಸಮುದಾಯಕ್ಕೆ ಸೇರಿದವರು ಆಗಿರ್ಬೇಕಾಗತ್ತೆ. ಮತ್ತು ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿ ಆಗಿರ್ಬೇಕಾಗತ್ತೆ ಫ್ರೆಂಡ್ಸ್. ಮತ್ತು 21ರಿಂದ 55ರ ಕನಿಷ್ಠ ಗರಿಷ್ಠ ವಯಸ್ಸು ಇರಬೇಕಾಗತ್ತೆ. ಮತ್ತು ವಾರ್ಷಿಕ ಕುಟುಂಬ ಆದಾಯ ಬಂದುಬಿಟ್ಟು ಅವ್ರದ್ದು 6 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರಬೇಕಾಗತ್ತೆ. ಮತ್ತು ಕನಿಷ್ಠ 2 ಎಕರೆ ಮತ್ತು ಗರಿಷ್ಠ 15 ಎಕರೆ ಒಳಗೆ ಅವ್ರದ್ದು ಭೂಮಿ ಇರಬೇಕಾಗತ್ತೆ. ಮತ್ತು ಸಣ್ಣ ರೈತರು ಆಗಿರಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ಅವ್ರಿಗೆ ಫ್ರೂಟ್ಸ್ ID ಕಡ್ಡಾಯವಾಗಿರ್ಬೇಕಾಗತ್ತೆ. ಮತ್ತು BE ಪ್ರಾಮಾಣಿಕ 4 ಸ್ಟಾರ್ ಮತ್ತು 5 ಸ್ಟಾರ್ ಪಂಪ್ಸೆಟ್ಗಳನ್ನು ಬಳಸಬೇಕು ಅವರು. ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತು ನೀವು ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಅಪ್ಡೇಟ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇಷ್ಟೆಲ್ಲ ನೀವು ಅರ್ಜಿ ಸಲ್ಲಿಸಲು ಅರ್ಹತೆಯ ಮಾನದಂಡಗಳು ಇರ್ತವೆ ಫ್ರೆಂಡ್ಸ್. ಮತ್ತು ಹಾಗಾದರೆ ಅರ್ಜಿ ಸಲ್ಲಿಸಲು ಅಗತ್ಯ ದಾಖಲಾತಿಗಳು ಏನೇನು ಬೇಕಾಗುತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ನಿಮಗೆ ಜಾತಿ ಆದಾಯ ಬೇಕಾಗುತ್ತಾ, ಮತ್ತು ಮೊದಲನೇದಾಗಿ ಆಮೇಲೆ ಆಧಾರ್ ಕಾರ್ಡ್ ಬೇಕಾಗುತ್ತಾ, ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತಾ, ಮತ್ತು ಜಮೀನಿನ ದಾಖಲಾತಿಗಳು ಬೇಕಾಗುತ್ತಾ, ಸಣ್ಣ ರೈತ ದೃಢೀಕರಣ ಪತ್ರ ಬೇಕಾಗುತ್ತಾ, ಮತ್ತು ಫ್ರೂಟ್ಸ್ ID ಬೇಕಾಗುತ್ತಾ ಫ್ರೆಂಡ್ಸ್, ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇಷ್ಟೆಲ್ಲ ನೀವು ದಾಖಲಾತಿಗಳು ಇದ್ರಪ್ಪ ಅಂತಂದರೆ ನೀವು ಆರಾಮಾಗಿ ನೀವು ನಿಮ್ಮ ಹೊಲದಲ್ಲಿ ನೀವು ಕೊಳವೆ ಬಾವಿ ಕೊರೆಸಲು ಅರ್ಜಿ ಸಲ್ಲಿಸಬಹುದಾಗಿದೆ ಫ್ರೆಂಡ್ಸ್. ಹಾಗಾದರೆ ಕೊನೆಯ ದಿನಾಂಕ ಯಾವುದಪ್ಪ ಅಂದರೆ, ಈಗಾಗಲೇ ಅರ್ಜಿಗಳು ಸ್ಟಾರ್ಟ್ ಆಗಿವೆ. ಕೊನೆಯ ದಿನಾಂಕ ಬಂದುಬಿಟ್ಟು ಜುಲೈ 2025 31ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಇಷ್ಟರೊಳಗೆ ನೀವು ಹೋಗಿ ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು ಮತ್ತು ಕರ್ನಾಟಕ ಒಂದು ಕೇಂದ್ರಗಳಲ್ಲಿ ಹೋಗಿ ನೀವು ಆರಾಮಾಗಿ ಅರ್ಜಿ ಸಲ್ಲಿಸಿ ನಿಮ್ಮ ಹೊಲದಲ್ಲಿ ನೀವು ಕೊಳವೆ ಬಾವಿಯನ್ನು ಕೊರೆಸಬಹುದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends, take care.